ರಾಜ್ಯದಲ್ಲಿ ಕ್ಯಾಬಿನೆಟ್ ಪುನರ್ರಚನೆ ಆಗುತ್ತೆ ಅನ್ನುವಂತಹ ಮಾತುಗಳು ತೀವ್ರವಾಗಿ ಚರ್ಚೆ ಆಗ್ತಾ ಇತ್ತು. ಆದರೆ ಈಗ ರಾಜ್ಯದಲ್ಲಿ ಸದ್ಯಕ್ಕೆ ಕ್ಯಾಬಿನೆಟ್ ಪುನರ್ರಚನೆ ಆಗೋದಿಲ್ವಾ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ರಾಹುಲ್ ಗಾಂಧಿ ಅವರ ಬಳಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಇವತ್ತು ಚರ್ಚೆ ಮಾಡಿದ್ದೇನು? ಹಾಗಾದ್ರೆ ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಮಾಡಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಬಿಹಾರದ ಫಲಿತಾಂಶದ ಕುರಿತು ಮಾತ್ರ ಚರ್ಚೆ ಮಾಡಿದ್ದೀವಿ ಅಂತ ಹೇಳಿದ್ರು. ಸಂಪುಟ ಪುನರ್ರಚನೆ ಚರ್ಚೆ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದ್ರು. ಸದ್ಯ ದೆಹಲಿ ಪ್ರವಾಸದಲ್ಲಿ D C M D K Shivakumar, C M Siddaramaiah ಇಬ್ಬರೂ ಕೂಡ ಇದ್ದಾರೆ. ಆದರೆ ಇಬ್ಬರ ಈ ಮಾತು ಸಾಕಷ್ಟು ಚರ್ಚೆಗಳಿಗೆ ಕಾರಣವಾಗ್ತಾ ಇದೆ. ಇನ್ನು ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಕ್ಯಾಬಿನೆಟ್ ರಿಷಫಲ್ ಮಾಡೋದಕ್ಕೆ ಎಲ್ಲ ರೀತಿಯಾದಂತಹ ಗ್ರೀನ್ ಸಿಗ್ನಲ್ ಪಡ್ಕೋತಾರೆ ಅಂತ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು. ಯಾರಿಗೆ ಅವಕಾಶ ಸಿಗತ್ತೆ, ಯಾರಿಗೆ ಕೋಕ್ ಕೊಡಲಾಗತ್ತೆ, ಈ ರೀತಿ ಹತ್ತು ಹಲವಾರು ಚರ್ಚೆಗಳಾಗ್ತಾ ಇತ್ತು. ಈ ನಡುವೆ ಅನೇಕರು ಈಗಾಗಲೇ ನಮಗೂ ಕೂಡ ಅವಕಾಶ ಸಿಗತ್ತೆ ಅಂತ ಸಂತಸದಲ್ಲಿ ಇದ್ರು. ಆದರೆ ಸಿಎಂ ಸಿದ್ದರಾಮಯ್ಯ ಹಾಗೂ D C M D K Shivakumar ಅವರ ಹೇಳಿಕೆ ಈಗ ಈ ಚರ್ಚೆಗಳಿಗೆ ಫುಲ್ ಸ್ಟಾಪ್ ಇಡ್ತಾ ಇದೆ. ಸಿಎಂ ಅವರು ಕೂಡ ಈ ಬಗ್ಗೆ ಚರ್ಚೆ ಆಗಿಲ್ಲ ಅಂತ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಅದರ ಬಗ್ಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ ಇಲ್ಲ,
ಸರ್, ನವೆಂಬರ್ ಕ್ರಾಂತಿ, ಡಿಸೆಂಬರ್ ಅಂತ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆ.
ಚರ್ಚೆ ಚರ್ಚೆ ಆಗಿಲ್ಲ. ಏ, ಯಾರು ಹೇಳಿದ್ರು ನಿಮ್ಗೆ? ನಾನು ಅದ್ರ ಬಗ್ಗೆ ಚರ್ಚೆನೆ ಮಾಡಿಲ್ಲ. ನಾನ್ ಮಾತಾಡೋದು ಬಿಹಾರ್ ಎಲೆಕ್ಷನ್ ಬಗ್ಗೆ ಮಾತಾಡಿದೆ. ಅವ್ರಿಗೆ ಲೀಡ್, ನಮ್ಮ ಲೀಡರ್ ಅಲ್ಲ, ಅವ್ರಿಗೆ ಸ್ವಲ್ಪ ಸೆಟ್ ಬೇಕಾಗಿತ್ತಲ್ಲ ಇದರಲ್ಲಿ ಬಿಹಾರ್ ಎಲೆಕ್ಷನ್ ಅಲ್ಲಿ, ಅವ್ರು ಧೈರ್ಯ ತುಂಬಿದ್ದೀನಿ. ಆ ವಿಚಾರನೇ ಪ್ರಸ್ತಾಪ ಮಾಡಿಲ್ಲ ಅಂತಂದ್ರೆ ನಾನು ಪುನಃ ನೀವು ಅದನ್ನೇ ಕೇಳಿದ್ರೆ ಹೆಂಗೆ? ನಾನ್ ಮಾತಾಡೋದು ಬಿಹಾರ್ ಎಲೆಕ್ಷನ್ ಬಗ್ಗೆ. ಸೊ ಅವರು ನಾನು ಸೋತದಕ್ಕೆ ಏನು ಬೇಸರ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಅವ್ರ ಜೊತೆ ಚರ್ಚೆ ಮಾಡಿ, ನಾವು ನೀವು ಧೈರ್ಯವಾಗಿರಿ, ನಿಮ್ ಜೊತೆ ನಾವು ಎಲ್ಲ ಇದ್ದೀವಿ ಅಂತ ಹೇಳಿದ್ವಿ. ನಾನು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡ್ತಾ ಇದ್ದೀನಿ, ಪ್ರೈಮ್ ಮಿನಿಸ್ಟರ್ ಅಪಾಯಿಂಟ್ಮೆಂಟ್ ಕೊಟ್ಟರು ಅದಕ್ಕೆ ಬರ್ತಾ ಇದ್ದೀನಿ.
ಸೋಮವಾರ ಖರ್ಗೆ ಅವ್ರನ್ನ ಭೇಟಿ ಆಗ್ತೀರಾ? ಸೋಮವಾರ ಖರ್ಗೆ ಅವ್ರನ್ನ ಭೇಟಿ
ನಮ್ಮ ಪ್ರೆಸಿಡೆಂಟ್ ಯಾವಾಗ ಇವತ್ತೇ ಭೇಟಿ ಆಗ್ಬೋದು, ನಾಳೆನೂ ಭೇಟಿ ಆಗ್ಬೋದು, ನಾಳಿದ್ದು.
ನನಗೆ ಗೊತ್ತಿಲ್ಲಪ್ಪ, ಅವರು ಏನು ಭೇಟಿ ಮಾಡಿದಾರೋ ಏನು ಮಾತಾಡಿದಾರೋ ಗೊತ್ತಿಲ್ಲ. ಸ್ವಾಭಾವಿಕ ಒಬ್ಬ ಲೀಡ್ರು ಬಂದಾಗ ಸಿ ಎಮ್ನ ಭೇಟಿ ಮಾಡೋದು, ಸಿ ಎಮ್ಗೆ ಟೈಮ್ ಕೇಳಿದಾಗ ಕೊಡೋದು, ಇವೆಲ್ಲ ಪದ್ಧತಿ ಇರ್ತದೆ. ನಾನು ಇನ್ನೂ ನಾನು ಕೇಳಕ್ಕೆ ಹೋಗಿಲ್ಲ.
ತಾವೇನಾದ್ರೂ ರಾಹುಲ್ ಗಾಂಧಿ ಅವರನ್ನು ಭೇಟಿ ಆಗ್ತೀರಾ?
ಸದ್ ಸದ್ಯಕ್ಕಿನ್ನ ನಾನು ಯಾಕೆಂದ್ರೆ ನಿನ್ನೆ ತಾನೇ ಈಗ ಬಂದಿದ್ದೀನಿ. ಅವರು ಸಂಡೇ ಭೇಟಿ ಮಾಡ್ತಾರೋ ಇಲ್ಲೋ ಇನ್ನು ನನಗೆ ಗೊತ್ತಿಲ್ಲ ನನಗೆ. ನಾನು ನೋಡ್ತೀನಿ. ನಾನು ಇನ್ನ ನೀವೇನಾದ್ರು ಇದ್ರೆ ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿ. ನನಗೆ ಗೊತ್ತಿಲ್ಲಪ್ಪ, ಅವರು ಏನು ಭೇಟಿ ಮಾಡಿದಾರೋ ಏನು ಮಾತಾಡಿದಾರೋ ಗೊತ್ತಿಲ್ಲ. ಸ್ವಾಭಾವಿಕ ಒಬ್ಬ ಲೀಡ್ರು ಬಂದಾಗ ಸಿ ಎಮ್ನ ಭೇಟಿ ಮಾಡೋದು, ಸಿ ಎಮ್ಗೆ ಟೈಮ್ ಕೇಳಿದಾಗ ಕೊಡೋದು, ಇವೆಲ್ಲ ಪದ್ಧತಿ ಇರ್ತದೆ. ನಾನು ಇನ್ನ ನಾನು ಕೇಳಕ್ಕೆ ಹೋಗಿಲ್ಲ.
ತಾವೇನಾದ್ರೂ ರಾಹುಲ್ ಗಾಂಧಿ ಅವರನ್ನು ಭೇಟಿ ಆಗ್ತೀರಾ?
ಸದ್ ಸದ್ಯಕ್ಕಿನ್ನ ನಾನು ಯಾಕೆಂದ್ರೆ ನಿನ್ನೆ ತಾನೇ ಈಗ ಬಂದಿದ್ದೀನಿ.